Hi friends, welcome back to our channel. ಇದು ಬಂದು ನನ್ನ ಶನಿವಾರದ ಮಿನಿ ವ್ಲಾಗ್. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ ನಾನು. ಸೊ ಎಲ್ಲೂ ಹೋಗಿರಲಿಲ್ಲ, ಹಾಗಾಗಿ ವ್ಲಾಗ್ ಮಾಡಿರಲಿಲ್ಲ ನಾನು. ಸೊ ಇದು ಬಂದು ನಾವು ಊರಿಗೆ ಹೋಗ್ತಾಯಿದ್ದೀವಿ. ಯಾವ ಊರು ಅಂತ ನೆಕ್ಸ್ಟಲ್ಲಿ ಹೇಳ್ತೀನಿ. ಸೊ ಈ ನೈಟ್ ಫುಲ್ಲು ನಾವು ಟ್ರಾವೆಲಿಂಗಲ್ಲೇ ಇರಬೇಕಾಗುತ್ತೆ. ಸೊ ನಾವು ಹೋಗ್ತಿರೋ ಊರು ಬಂದು ದಾವಣಗೆರೆ. ಸೊ ದಾವಣಗೆರೆ ಪಕ್ಕ ಹರಿಹರ. ಕಾಮನ್ ಆಗಿ ಹರಿಹರ ಅಂದರೆ ಯಾರಿಗೂ ಗೊತ್ತಾಗಲ್ಲ. ಸೊ ಹಾಗಾಗಿ ನಾವು ದಾವಣಗೆರೆ ಅಂತ ಹೇಳ್ತೀವಿ. ಸೊ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹರಿಹರ. ಸೊ ಜಾತ್ರೆ ಇರೋದ್ರಿಂದ ನಾವು ಊರಿಗೆ ಹೋಗ್ತಾಯಿದ್ದೀವಿ. ಸೊ ಮೆಜೆಸ್ಟಿಕ್ಕಿಗೆ ಹೋಗೋಕ್ಕೆ ನಮಗೆ 1 ಅವರ್ ಬೇಕು. ಹಾಗಾಗಿ ರಾತ್ರಿ 9 ಗಂಟೆಗೆ ಮನೆ ಬಿಟ್ವಿ. ಸೊ ಅಲ್ಲಿಂದ ಬರೋ ಅಷ್ಟೊತ್ತಿಗೆ 10:30 ಆಗಿತ್ತು. ಸೊ ನಮ್ಮ ಊರಿಗೆ ಹೋಗೋಕ್ಕೆ ನಾವು ಬಸ್ ಹತ್ತಿದ್ವಿ. ಬಸ್ ಹತ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. So journey started. ಇನ್ನು ನೆಕ್ಸ್ಟ್ ಏನೇನಾಗುತ್ತೆ ಎಲ್ಲ ನೀವೇ ನೋಡ್ಕೊಂಬನ್ನಿ, ಎಂಜಾಯ್ ಮಾಡಿ.
ಚಿತ್ರದುರ್ಗ ಅನ್ಕೊಂಡು ನಮ್ಮಮ್ಮ ಇಲ್ಲೇ ಇಳೀರಿ ಅಂದ್ಬಿಟ್ಟು ಎಬ್ಬಿಸ್ಬಿಟ್ಟು ಇವಾಗ ನಿದ್ದೆ ಮಾಡು ನಿದ್ದೆ ಮಾಡು ಅಂತ.
ಟೈಮಿಂಗ್ಸ್ 3 ಗಂಟೆ.
3 ಗಂಟೆಗೆ ಎಬ್ಬಿಸ್ಬಿಟ್ಟು
3:30.
5 ಗಂಟೆಗೆ ಹೋಗೋ ಊರಿಗೆ 3 ಗಂಟೆಗೆ ಎಬ್ಬಿಸ್ಬಿಟ್ಟು ಇಳೀರಿ ಇಳೀರಿ ಅಂದರೆ ಇದು ಯಾವ ನ್ಯಾಯ? ನೋಡಕ್ಕೆ ಹರಿಹರ ಥರ ಇದೆಯಂತೆ ಇದು.
ನಾನು ಇದೇನಪ್ಪ ಎಲ್ಲ ಕಡೆ ಚಿತ್ರದುರ್ಗ ಕಾಣಿಸ್ತೈತೆ, ನಮ್ಮ ಮಾಡಿ ನೋಡೋರು ಹರಿಹರ ಅಂತಾನೆ ಅಂತೀನಿ.
ಅದಕ್ಕೆ ಫ್ರೆಂಡ್ಸ್ ನಮ್ಮಮ್ಮ ಒಬ್ಬೊಬ್ಬರೇ ಬರಲ್ವಂತೆ. ಹೌದಮ್ಮಿ? ಹಾಂ,
ಬರಲ್ಲ.
ಸೊ ಫ್ರೆಂಡ್ಸ್, ಅಂತೂ ಇಂತೂ ಬಂದ್ವಿ ಹರಿಹರಕ್ಕೆ. ಮಾರ್ನಿಂಗ್ 5 ಓ ಕ್ಲಾಕ್ ನಾವು ಬಂದಿದ್ದು. ಸೊ ಬಸ್ ಸ್ಟಾಪಿಂದ ಮನೆಗೆ ದೂರ ಇಲ್ಲ, 2 ರೋಡ್ ಅಷ್ಟೇ ಇರೋದು. ಸೊ ಹಾಗಾಗಿ ನಾವು ನಡ್ಕೊಂಡೇ ಹೋದ್ವಿ, ಮತ್ತು ಆಟೋದಲ್ಲಿ ಏನು ಹೋಗೋದು ಅಂತ. ಸೊ ಲಗೇಜ್ ಕೂಡ ಅಷ್ಟೊಂದೇನಿರಲಿಲ್ಲ, ಹಾಗಾಗಿ ಅಲ್ಲಿಂದ ನಡ್ಕೊಂಡೇ ಹೋದ್ವಿ ನಾವು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಲೈಟಿಂಗ್ಸು ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ. ಸೊ ಎಲ್ಲನೂ ನೋಡಿಕೊಂಡು ನೀವು ಕೂಡ ಎಂಜಾಯ್ ಮಾಡ್ಕೊಂಬನ್ನಿ. ಯಾರ್ಯಾರು ಜಾತ್ರೆಗೆಲ್ಲ ಬಂದಿದ್ದೀರಾ, ಬಂದಿರೋರು ಇದ್ದರೆ ಕಮೆಂಟ್ ಮಾಡಿ.
ಗೀತಮ್ಮ, ಹಾಯ್ ಹಾಯ್.
ಯಾರಿಗೊತ್ತಪ್ಪ? ನೋಡಿ ನೋಡಿ, ನಮ್ಮ ಅಣ್ಣನ ಫೋಟೋ ತೋರಿಸ್ತೀನಿ. ಕೆಳಗಡೆಯಿಂದ 1 2 3 4 5 6 7 8 9 9, ಒಂಬತ್ತನೇ ನಂಬರಲ್ಲಿರೋ ನಮ್ಮಣ್ಣ. ಸೊ ಇದು ನಮ್ಮ ದೊಡ್ಡಮ್ಮರ ರೋಡ್ ರೋಡ್ ರೋಡ್. ಗೀತಮ್ಮ, ನಿಮ್ಮ ತವ್ರ ಮನೆಗೆ ಹೊಂಟಿ, ಹೆಂಗೆ ಅನ್ಸಕತ್ತತಿ ಗೀತಮ್ಮ?
ಜೇನ್ ನೋಡಲ್ ಕಟ್ಟೈತಲ್ಲ.
ಎಲ್ಲಿ? ಹ್ಞೂ, ನೋಡು, ಪಾನಿಪುರಿ ಹತ್ರ. ಹಾಯ್ ಪೆದ್ದಪ್ಪ.
ಏನ್ ಬಿಸಿ ನೋಡಿ.
ಪಾಪಿ, hi, good morning. Sanami, Sana.
ಕಷ್ಟ ಕಲೆಕ್ಷನ್ ಎಲ್ಲ ಇವು ಮಂದಿ ಬಳಸಿ ಸ್ವಲ್ಪ ಏನಾರ ಕಾರ್ಯಕ್ರಮದಾಗ ಹೋದ್ರ ಮಾಡ.
ಗಗ್ಗು, ಹಾಯ್ ಮಾಡು. ಹಾಯ್ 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 ಮಾಡು.
ಪೇಜಿಗೆ ಬೇಡ.
ಅಪ್ಪ, ಹಾಯ್ ಮಾಡಪ್ಪ. ಮಮ್ಮಿ, ಹಾಯ್ ಮಾಡು. ಗಗ್ಗು, ಹಾಯ್ ಮಾಡಪ್ಪಿ. ಹಂಗೆ ಮಾಡ್ಬೇಡ, ಹಾಯ್ ಮಾಡಿ. ಇಲ್ಲಿ ನೋಡು.
ನಾಚಿಕೆ ಬೇಡ, ಮಾಡ.
ಪಾಪಿ, ತಿಂಡಿ ಆಯ್ತಾ?
ಆಯ್ತು, ನಿಮ್ದಾಯ್ತಾ?
ನಮ್ದು ಇನ್ನೂ ಇಲ್ಲ, ಕೊಟ್ಟಿಲ್ಲ ನಮ್ಮಕ್ಕ. ಸಾನಾ, ಹಾಯ್.
ಹಾಯ್.
ಯಾಕ ಇದು ಒಂಥರ ಬಿಟ್ಟದ ಕೋಲು ಇದು ಜಾಣಕಿ ಜಾಸ್ತಿ ಸ್ವಲ್ಪ.
ಭಾಳ ದಿನದ್ದು ಇವ್ರು ಯಾಕ ಅದಕ್ಕೆ ಬೀಳ್ತಾವ ಹೊತ್ಕೊಂತ ಏನು
ನೀವು ಇಳಿಸಿ ಬಂದ್ಬಿಡ್ಬೇಕಾಗಿತ್ತು.
Harihara ಬಂತು, Harihara ಬಂತು ಅಂತವ್ರೆ. ನಾನು ಬೋರ್ಡ್ ನೋಡ್ತಿದ್ದೆ, ಇದು ದುರ್ಗ. ಬ್ಯಾಗ್ ಎತ್ಕೋ, ಬ್ಯಾಗ್ ಎತ್ಕೋ ಅನ್ನೋ ಸ್ಟಾರ್ಟ್ ಮಾಡ್ತಿದ್ದಾರೆ. ಏನ್ ಮಮ್ಮಿ?
ಕೆಪ್ ಕಿಪ್ಪೆ ಏನ?
ಮೂರುವರೆಯಲ್ಲಿ, ಮೂರುವರೆ ನಮ್ಮ ಆಂಟಿ ದುರ್ಗಕ್ಕೆ ಇಳಿತವ್ರೆ. Harihara ಬಂತು, ಎತ್ಕೊಳ್ಳಿ ಸರ್ ಬ್ಯಾಗ್ ಬ್ಯಾಗ್ ಅಂತವ್ರೆ.
ಲೈಟಿ ಸರ ನೋಡಿ ನೂರಮ್ಮ ಬಂದ್ಕೊಂಡ್ ತಗೊಳ್ಳಿ.
ಅಲ್ಲೇ.
ಇದ್ರ ಶೇಂಗಾ ಬೀಜ ತೆಗಿಸೋಣ.
ಬುಟ್ಟ್ಯಾಗಮ್ಮಿ.
ಜಾಸ್ತಿ ಎಣ್ಣೆ ಬಿಟ್ಟು ಹಾಕಿ ಊರಿಗಿತ್ತ.
ಆಮೆ ಅದೇ ಅಮ್ಮಿ.
ಸಾಕು ಸಾಕು.
ಸಿಂಪಲ್ ಮಸ್ತ ಥೋಡ ಬಂಗಾರದ ಅಂಗಡಿಗೆ ಹೋದ್ರ.
ಬೇಡ. ಇದರ್ತ.
ತಡಿ ನೋಡೋಣ ಹೆಂಗೈತೆ.
ನೌತೆ.
ಸುಮ್ಮನೆ ಬಂತ ತಿರುಗ್ಸ.
ಬಿಚ್ಚಂತೀರು ಮತ್ತೆ.
ಏ ಸುಮ್ ಕೂತ್ಕೊಳ, ನೋಡಕ್ ಬೇಕ ಬೇಡ.
ಹಾಯ್ ಪವನ್.
ಚೆನ್ನಾಗಾದ್ರೆ ಇದೆ ಸಾಕು.
ಅದು ನೋವು ಕಾಣಿಸೋದು.
ಇವಾ ಎಲ್ಲದ ಮಾಡ್ತತ್ತಲ್ಲ ಇದು.
ನೋವು ಕಾಣೋದಿಲ್ಲ.
ಮತ್ ನೀನ್ ಇದನ್ನ ಇಟ್ಕೊಂಡ್ರೆ ನಾ ಬಿಟ್ಟು.
ಪವನ್ ಇದಿಲ್ಲ ಕ್ಷಣ ನಿಂತಲ್ಲೇ.
ಎಲ್ಲಿ ಗಗನ್?
ಏ, ಇದೇನಿದು ಎಲ್ಲ?
ಇದೇ ಚೆನ್ನಾಗಿ ಹಾಕ್ಬಿಡು.
ನೋಡೋದೇ ಚೆನ್ನಾಗ.
ಉಡುಪಿ ಪಟ್ಟದ.
ಇದೇ ಚೆನ್ನಾಗಿದೆ.
ಉಡುಪಿ ಹೋಟ್ಲ್ ಭಟ್ರ ಭಟ್ರ ಹೋಟ್ಲು.
ಇದೇ ಚೆನ್ನಾಗಿದೆ ಬಿಡು, ಕಾಣಿಸುತ್ತೆ ಬಿಡು.
ತಿರುಪ್ ಲೂಸ್ ಐತಾನೆ, ಬಿಗಿ ಐತೆ?
ಬಾಯ್, ಹುಷಾರು. ಜೋಬಲ್ಲಿ ಇಕ್ಕಳಿ.
ಬಾಯ್ ಮೀ, ಬಾಯ್ ಪಾಪಿ, ಬಾಯ್ ಬಾಯ್ ಬಾಯ್. ವೆಯ್ಟ್ ಗಗು, ಮುಖ ತೋರಿಸ್ಬಿಟ್ರಿ ಎಲ್ಲರೂ ಒಂದೊಂದ್ಸರಿ. ಮುಖ ಮುಖ ಪವನ್. ಯಾ, ಗುಡ್.
ಇಲ್ಲ ಐತ್ ಬಿಡ್ರಿ. ಮತ್ತೆ ಯಾರ್ಯಾರಿಗೆ ಏನನ್ ಬೇಕು ನೋಡೋದು ಎರಡು ತಗೊಂಡು. ನಿನಗೆ ಯಾಕೆ ಬೇಕಪ್ಪ ಅವನ? ನಿಮಗೆ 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 ಯಾವ್ದು ಬೇಕು? ಹೊಟ್ಟೆ ಎಷ್ಟು ಒಂದು?
ಹೊಳೆಯಲ್ಲಿ ತಿನ್ನಕ್ಕೆ ಕುರ್ಕುರೆ.
ಅದೊಂದು ಸಾಕು, ಅವನು ಮುಂದ್ಕಾನ ಇದೊಂದು ಕೊಡಿ, ಅದು ಪಾಪ್ಕಾರ್ನ್ ಒಂದು ಕೊಡಿ. ಆತ ಸಾಕು. 35 ಆತ. ಸ್ಕ್ಯಾನ್ ಮಾಡಿದ್ರು.
ಏನೇನು ತಗೊಂಡೆ ಗಗನ್ ಹೊಳೆಗೆ? ಗಗನ್ ಹೊಳೆಗೆ ಏನೇನು ತಗೊಂಡೆ?
ಸ್ಪಾನ್ಸರ್ ಹೊಳೆ. ಏ ಕಟ್ ಮಾಡು, ಕಟ್ ಮಾಡು ವಿಡಿಯೋ. ಏ ತೆಗಿ ವಿಡಿಯೋ, ರೋಲ್ ಬೇಡ. 2 ಕೆಜಿ ಚಿಕನ್, 2 ಕೆಜಿ ಮಟನ್.
ಹಾಂ, ಆಮೇಲೆ ಏನೇನು ತಗೊಂಡೆ?
ಏನಪ್ಪ ಅದಕ್ಕೆ ಬಾರಪ್ಪ ನಾನು ಮುಂದೆ.
ಫೋನ್ ಬಿಟ್ಕ ಬಾಯ್ ಎಲ್ಲರೂ ಫೋನ್ ಹುಷಾರ್.
ಅಲ್ಲೇ ಜಾಗ ಇಲ್ದಿರ ಇಲ್ಲಿ ಕರ್ಕೊಂಬಂದ್ಬಿಟ್ಟು ಕೊಚ್ಚೆ ನೀರಲ್ಲಿ ನಡಿಬೇಕು.
ಅಲ್ಲಿ ಜಾಗ ಐತ್ ಬಾ, ಹೌದು ಹಂಗೆ ಹೋಗೋದು. ಬರಲ್ಲ.
Finally we got Tungabhadra ನದಿ.
ಬರಲ್ಲ. ಹಾಂ ಮಾಡಲ್ಲ. ಯಾಕೆ?
ಬಟ್ಟೆ ಬಿಚ್ಚೋಬೇಕಾ?
ಹ್ಞೂ.
How do you feel? ಬಾ. ಗಾಜುಗಳಿರುತ್ತೆ, ಹುಷಾರಾಗಿ ಹೋಗ್ಬೇಕು. ನೋಡಿ ಇವಳು ಎಷ್ಟು ನೀಟಾಗಿ ನಡ್ಕೊಂಡು ಹೋಗ್ತಾಳೆ. ನನ್ನ ಮಾತ್ರ ಕಾಲು ಒಳಗಡೆನೆ ಹೋಗ್ತಿದೆ ಫುಲ್ಲು. ಊರಿದ್ರೆ ಸಾಕು ಒಳಗಡೆನೆ ಹೋಗ್ತಿದೆ. ಬಾ, ಕಲ್ಲುಗಳೆಲ್ಲ ಚುಸ್ತಿದೆ. ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ನೋಡಿ ತುಂಗಭದ್ರಾ ನದಿ.
ಸೊ ಇಲ್ಲಿಗೆ ಯಾರಾದರೂ ಬಂದಿದ್ದರೆ ಕಮೆಂಟ್ ಮಾಡಿ, ನೀವು ಕೂಡ ನಿಮಗೆ ಅನಿಸಿಕೆಯನ್ನು ತಿಳಿಸಿ. ಅಮ್ಮ ಕಾಲ್ಗಳೆಲ್ಲ ಚುಸ್ತಾ ಇದೆ. How do you feel? Yeah, fantastic. ನೋಡಿ, ನಮ್ಮ ಅಣ್ಣ ಮತ್ತು ನನ್ನ ತಮ್ಮ ಇಬ್ಬರು ಸ್ನಾನ ಮಾಡ್ತೀವಿ ಅಂತ ಬಂದಿದ್ದಾರೆ. ಮನೇಲಿ ಹೇಳಿಲ್ಲ ಸ್ನಾನ ಮಾಡ್ತೀವಿ ಅಂತ, ಸುಮ್ಮನೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಬಂದು ನೋಡಿದ್ರೆ ಇಬ್ಬರು ಸ್ನಾನ ಮಾಡ್ತಿದ್ದಾರೆ. ಪವನ್ ಹಾಯ್, ಸ್ನಾನಕ್ಕೆ ಹೋಗ್ತಿದ್ಯಾ ಅಥವಾ ಸ್ವಿಮ್ಮಿಂಗಾ?
ಐಶು, ಒಂದು ವಿಡಿಯೋ ಮಾಡೆ.
Wait.
ತಗೋ.
Gagan, Gagan hi.
ಆ ಫೋನ್ ಕೊಡು, ಇಟ್ಕೊಂಡು.
Heavy ಬಿಸಿಲು, ಶೆಕೆ, ಸುಸ್ತು ಬಾ. ನೋಡಿ ನೋಡಿ ನೋಡಿ, ನಮ್ಮ ಅಣ್ಣ ನನ್ನ ತಮ್ಮ ಫುಲ್ ನೀರಲ್ಲೇ ಮುಳುಗ್ತಿದ್ದಾರೆ.
ಮಮ್ಮಿ, ಗಗನ್ ಮಮ್ಮಿ.
ಇಲ್ಲ ಅಮ್ಮ ಫೋನು.
ಹಲೋ, ಹೇಳು ಮಮ್ಮಿ.
ನೋಡಿ ನೋಡಿ ಈಗ ಆಟ ಆಡ್ತಿದ್ದಾರೆ ಅವರು.
ಹಾ ಮಮ್ಮಿ. ಹಾ ಮಮ್ಮಿ.
ಅವನಂತೂ ಫುಲ್ ಎಂಜಾಯ್ ಇಲ್ಲೇ ಸ್ನಾನ ಮಾಡ್ಕೊಂಡು.
ಹಾ ಸರಿ
ನೋಡಿ ನೋಡಿ ನೋಡಿ, ಜೇಬಲ್ಲೇ ಸೋಪ್ ಇಟ್ಕೊಂಡಿದ್ದಾರೆ ಅವರು.
ಹಾ, ಆಮೇಲೆ ಇನ್ನೊಂದು ವಿಡಿಯೋ ಮಾಡ್ಕೊಡೆ. ವಿಡಿಯೋ ಕಾಲ್ ಕಟ್ ಮಾಡೋದು. ಗಗನ್ ವಿಡಿಯೋ ಕಾಲ್ ಮಾಡ್ಬೇಕಂತೆ. ಅಷ್ಟು ಮುಂದೆ ಹೋಗ್ಬಿಟ್ರಿ.
ಅಷ್ಟು ಮುಂದೆ ಹೋಗ್ಬೇಡಿ, ಬನ್ನಿ ಹಿಂದೆ. ಪ್ಯಾಂಟ್ ಎಲ್ಲ ನೆನ್ಸ್ಕೊಂಡು ನಿನ್ಗೇನು ಬಂದಿರೋದು ಅಟ್ಲೀಸ್ಟ್ ಮುಳುಗ್ಬಿಟ್ಟು ಎದ್ಬಿಡು ಹೋಗ್ಲಿ, ಬಂದಿರೋದ್ಕಾದ್ರು. ಅವ್ರು ನೋಡಿ ಅಲ್ಲಿ ಇಷ್ಟು ದೂರ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ನನ್ನ ತಮ್ಮ ಅಂತೂ ಬೋವಾ ಫುಲ್ ಎಂಜಾಯಿಂಗ್. ಇವನ್ ನಾವು ಕೂಡ ಡ್ರೆಸ್ ತೊಗೊಂಬಂದಿದ್ರೆ ನಾವು ಕೂಡ ಎಂಜಾಯ್ ಮಾಡ್ಬೋದಿತ್ತು.
ಇವ್ರೇನ ನೆಟ್ ಆನ್ ಮಾಡಿಲ್ಲ. ಇವ್ರೇ ನೆಟ್ ಆನ್ ಮಾಡಿಲ್ಲ, ನೆಟ್ ಆನ್ ಮಾಡಿಲ್ಲ ಅವರು. ಸುಮ್ಮನೆ ಐಶಿ, ಬಟ್ಟೆ ಮುಂದೆ ತೋರ್ಸಮ್ಮ. ಇವಾಗ ಆನ್ ಮಾಡಿದ್ರು, ಆನ್ ಮಾಡಿದ್ರು ಈಗ.
ನೋಡಿ ನಮ್ಮ ದೊಡ್ಡಮ್ಮ ಬೈತಿದ್ದಾರೆ. ನೋಡಿ ಸೋಪ್ ಇಟ್ಕೊಳಕ್ ಜಾಗ ಅವ್ರದ್ದು.
ಯಾರು ವಿಡಿಯೋದಲ್ಲಿ ಎಲ್ಲ ಹಾಕ್ತಾನೆ ಇರೋ. ಏನಂತ ಬೇಕಾ?
ಆ ಇಲ್ಲ ಆಂಟಿ, ಈ ಕಡೆ ಕ್ಲೀನ್ ಐತೆ, ಈ ಕಡೆ ಬಂದಿದೀವಿ. ಅಲೇ.
ನೀರಿಲ್ಲ ಆಂಟಿ. ಗನ್ ಬಾರ ಇಲ್ಲಿ. ಒಳ್ಳೆ ಬಿಳಿ ಭೂತ ನಂಗೆ ಸೋಪ್ ಹಚ್ಕೊಂಡು.
ಬಿಳಿ ಭೂತ.
ಅಪ್ಪ ಬರ್ತಾನೆ ನೋಡಿ.
ಶಡ್ಡೆ ಜೋ ಶಡ್ಡೆ ಚೋಪ್ ಐತಿ.
ಐಶು ಹೋಗ್ ಸಾಕು, ಫೋನ್ ಆಯ್ತಾ ನಿಂದು?
ಹಾ ಹೇಳ್ರಿ.
So friends, finally we played a lot. ನನ್ನ ತಮ್ಮ ಅಂತೂ ಇನ್ನೂ ಎದ್ದೇ ಬಂದಿಲ್ಲ, ಅಲ್ಲೇ ಇದ್ದಾನೆ ಆಟ ಆಡ್ಕೊಂಡು. ಬಾ ಬಾ ಬಾ, ಬೇಗ ಬಾ, ಹೋಗುವ. ನಮ್ಮ ಅಕ್ಕ ಅಂತೂ ರೀಲ್ಸ್ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ.
ಬಾರೆ ಸಾಕ್ರೆ.
ಐಶು ಒಂದು ಫೋಟೋ ತೆಗಿ.
ಹೇ ಬಾರೆ, ಫೋಟೋ ಫೋಟೋ ಅಂತ ಮೊಬೈಲ್.
ಬಾ, ಇದರಲ್ಲೇ ಐತಿ ಎಲ್ಲಾನು.
ಚೆನ್ನಾಗಿಲ್ಲ ತಾನೇ?
ಫ್ರೆಂಡ್ಸ್, ಇವಳ್ದು ಮುಗಿಯಲ್ಲ.
ಬೇಗ ಬಾ. ಥೂ, ಬಿಡೆ ಐಸಿ ಅವನ್ನೆಲ್ಲ. ಛೀ.
ನಮ್ಮ ಬ್ರೋ ಸ್ನಾನ ಮಾಡಿ ಈ ಲೆವೆಲಿಗೆ ಟಿಪ್ ಟಾಪ್ ಆದರು.
ಹಾಂ, ಏನು ಹೇಳು? ಹಾಂ,
ಇನ್ನು ಹಂಗೆ ಏನದು ನಾನು ಹೊಸ. Finally we are moving.
ಏನಂತ ಕೇಳಬೇಕು?
ಹಾಕದೆ 2-2 ಸಾವಿರ ಅಂತೀರಿ, ಮತ್ತು 33,000 ಹೆಂಗೆ ಹಾಕ್ತೀರಿ? ಹ್ಞೂ, 11 2 22 ಆಯಿತು.
11 ಜನಕ್ಕೆ ಎಷ್ಟಾಯ್ತಪ್ಪ? 22.
ಮಳ್ಳಿ ನೋಡ್ರಿ ಅಂಕಲ್, ಮರಳು ಹೆಂಗ್ ತೆಗಿತದಾರ.
ಬಾಯ್ ಮಾಡಿ. ಬಾಯ್ ಗಗನ್, ಬಾಯ್ ಸಾನಾ, ಬಾಯ್.
ಬಾಯ್ ಬಾಯ್.
ಆಯ್ತಾ ಅವಳೆಲ್ಲ ಆಟಾಡಿದ್ದು? ಬಾಯ್ ಗಗನ್,
ಬಾಯ್.
ಪವನ್ ಬಾಯ್.
ಚಾಕಿ ಬೇಕಾ?
ಬೇಡ ಪಪ್ಪ, ಬಾಯ್ ಮಾಡು ಪಪ್ಪ.
ಬರ್ರಿ, ಬಾಯ್. ಬರ್ರಿ.
ಬಾರ ಜಲ್ದಿ ಬಾರ, ಫೋನ್ ತಡಿ.
ಬಾಯ್.
5 ರೂಪಾಯಿಗೆ ಒಂದೊಂದು ಸಿಗಲ್ಲ, ಎಷ್ಟು ಸಿಗುತ್ತೆ ನೋಡಿ.
ಐಶು, ಅಲ್ಲಿ ಹೊಗೆ ಬರ್ತೈತಲ್ಲ,
ಹ್ಞೂ
ಡಿಮಾರ್ಟ್ನಾಗ ಏನ್ ತಗೊಂಡು ಸ್ನ್ಯಾಕ್ಸ್?
ಹ್ಞೂ
ಅದು ಬಾಡಿ ಬರ್ನ್ ಮಾಡಿರೋದು. ಅದ್ರದ್ದೇ ಆದ್ಮೇಲೆ ಬಾ.
ಬರ್ರ ಮನಿ ಇರೋದು ಈ ಕಡೆ ಅಮ್ಮ.
ಇರಲ್ವಾ? ಅಲ್ಲಿ ಹೊಗೆ ಬರ್ತೈತಲ್ಲ.
ಕೈ
ಬರ್ತೈತೆ.
ಅಂತ ಅಂಕಲ್ ಅಂತ.
ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಬನ್ನಿ ನೋಡೋಣ.
ರಿಯಾಕ್ಷನ್.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಇನ್ನು ನೆಕ್ಸ್ಟ್ ಮುಂದಿನ ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ bye. Thank you for watching.